ಮಡಿಕೇರಿ ಸಿಪಾಯಿ ಮುತ್ತು ತಾತು ಮರೇಲಿ.
ಮುತ್ತಿನ ಹಾರ ಅಂತ. ಚಂದ್ರು ಗಮನಿಸಿದ್ರ ನೀವು ಲೇಡೀಸ್ನೆಲ್ಲ ನೋಡಿ, ಇಲ್ಲಿ ಏನು ಸೀಸನ್ ಎಲ್ಲರೂ ಒಟ್ಟಿಗೆ ಬಸ್ರಿ ಆದಂಗಿದಾರಲ್ಲ ಸರ್. ನೀವು ಚಂದ್ರು ಏನ್ ಸರ್ ಬುದ್ಧಿ ಬೇಡ ಸರ್, ಕಾಮನ್ ಸೆನ್ಸ್ ಬೇಡ ಸರ್ ನಿಮ್ಗೆ? ಬಡವ್ರಿಗೆ ಹಿಂಗೆ ಗುದ್ಬಿಡೋದು ಸರ್, ಗುದಿಯೋದಕ್ಕೂ ಬಡವ್ರಿಗೂ ಏನಪ್ಪ ಸಂಬಂಧ? ಒಂದು ಪಿಕ್ಚರಿಗೆ ಸಿಗಾಕೊಂಡ್ಬಿಟ್ರೆ ಸರ್ 5-6 ಜನ ವಿಲನ್ಗಳು, ತೂಗುದೀಪ ಶ್ರೀನಿವಾಸ್, ನಾನು, ಸುಧೀರ್, ಇವರು ಸುಂದರ ಕೃಷ್ಣ ಅರಸು, ವಜ್ರಮುನಿ, MP Shankar, ಎಲ್ಲ ಘಟಾನುಘಟಿಗಳೇ.
ಕೋಗಿಲೆ ಓ ಕೋಗಿಲೆ, ಯಾವೂರ ಸುದ್ದಿಯ ಹೊತ್ತು ತಂದೆ.
ನಮ್ಮೂರ ಹಮ್ಮಿರ. ಅದೇ ಟೈಮ್ನಲ್ಲಿ ಒಂದ್ಸತಿ ಆ ಕತೆ ಆಯಿತು. ಇನ್ನೊಂದು ಯಾವುದೋ ಶಾಟ್ಗೆ ಅಂತ ಮಾತಾಡ್ಕೊಂಡು ಕೂತಿದ್ದೀವಿ. ಅಂಬರೀಷ್ ಮಾತಾಡ್ಸ್ಬಿಟ್ಟು ಹೋದ್ರು. ಇದು ಹಿಂಗಿರುತ್ತೆ ಸರ್, ಅದು ಪಾಂಡು ಸುತ್ತಲೂ ಕಾಂಪೌಂಡ್, ಇದು ನೆಲದಿಂದ ಒಂದು 2.5 ಅಡಿ ಹತ್ರ ಕಾಂಪೌಂಡ್ ಇದೆ. ಅದು ಪೂರ 10 ಅಡಿ ಆಳದಲ್ಲಿ ಮೊಸಳೆಗಳಿದ್ದಾವೆ, ನೀರಲ್ಲಿದ್ದಾವೆ.
ಹಳ್ಳದಲ್ಲಿದೆ,
ನಾನು ಅವರು ಬ್ರಹ್ಮ ಅವ್ರ ಎದುರುಗಡೆ ಹಿಂಗೆ ಮಾತಾಡ್ತಾ ನಿಂತೀನಿ. ಇನ್ನೂ ಇಬ್ಬರು ಆರ್ಟಿಸ್ಟ್ ಇದ್ರು. ಇವರು ಹಿಂಗೆ ಹಿಂದ್ಗಡೆ ಇದೆ ಪಾಂಡಿಗೆ ಹಿಂಗೆ ಹೊರಿಕೊಂಡರೆ ನಾವು ಮಾತಾಡ್ತಾ ಇದ್ವಿ. ಅದು ನೋಡಿ ಎಷ್ಟರ ಮಟ್ಟಿಗೆ ಅಬ್ಸರ್ವ್ ಮಾಡಿತ್ತು. ಯಾವುದೋ ಮೊಸಳೆ ಅದರಲ್ಲಿ ಒಂಟಿ ಮೊಸಳೆ ಎಷ್ಟು ದೂರ ಇದೆ ಅಂದರೆ 20 ಅಡಿ ದೂರದಲ್ಲಿ ಅದಿದೆ, ಡೌನ್ನಲ್ಲಿ.
ಹಳ್ಳದಲ್ಲಿದೆ,
ಹಂಗೆ ಬಂದು ಆ ಗೋಡೆ ಎಗರ್ ಕೈ ಹಾಕ್ಬಿಡ್ತು. ಹಾಕ್ಬಿಟ್ಟಿದ್ದೆ, ನಮ್ಗೆ ಗೊತ್ತೇ ಆಗಲಿಲ್ಲ. ಇವ್ರು ಏನೋ ಅನ್ಸ್ ಅಯ್ಯಯ್ಯೋ ಅಂತ ಹಿಂಗೆ ಅಂದರು. ಜೋರಾಗಿ ಹಿಂಗೆ ಅಂದಿದ್ರಿಂದಲೇ ನಾವು ಹಿಡ್ಕೊಂಡು ಹೇಳ್ಕೊಂಡ್ವಲ್ಲ ಏನು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಈ ತುದಿಗೆ ಬಂದ್ಬಿಟ್ಟಿದೆ. ಅಂದರೆ ಅದು ನೆಲದಲ್ಲಿಲ್ಲ, ಎಗರಿದೆ, ಏರಲ್ಲಿದ್ದು ಕಿತ್ಕೊಂಡು ತಿರ್ಗಾ ಬಿದ್ದಿದೆ ಕೆಳಗಡೆ.
ಏರಲ್ಲಿದೆ,
ಅದಿಷ್ಟೇ ಇಷ್ಟು ಬೆರಳು ಕಟ್ಟಾಗೆ ಹೋಯ್ತು ಸರ್. ಅಪ್ಪಿ ತಪ್ಪಿ ಅವನು 2-3 ಬೆರಳು ಸಿಕ್ಕಿದ್ದಿದ್ರೆ ಒಳಗೆ ಅವ್ರನ್ನ ಎಳ್ಕೊಂಬಿಡೋದಲ್ವ.
ಎಳೆದು ಬಿಡೋದು,
ಅದು ಗ್ರಿಪ್ ಸಿಗಲಿಲ್ಲ. ಅವ್ರದ್ದು ಏನು ಟಚ್ ಆಗ್ತಿ, ಮೂತಿ ಟಚ್ ಆಗ್ತಿದ್ದಂಗೆ ಇವರು ಅದೃಷ್ಟ ಅಂತ ಕಾಣಿಸುತ್ತೆ. ಆಮೇಲೆ ನಾನು ಅಂಬರೀಷ್ ಹೇಳಿದ ಮೇಲೆ ಬೇಜಾನ್ ಬೈದರು, ಜ್ಞಾನ ಇದೆ ಇಂಥ ಕಡೆ ಎಲ್ಲ ಶೂಟಿಂಗ್ ಮಾಡ್ತೀರಾ, ಆರ್ಟಿಸ್ಟ್ ಜೀವ ತೆಗೆದುಬಿಡ್ತೀರಾ ಅಂತ ಹೇಳಿ ಪ್ರೊಡ್ಯೂಸರ್ ಅವರೆಲ್ಲ, ನಮ್ಮೂರ ಮೇಲೆ ಯಾರೋ ಪ್ರೊಡ್ಯೂಸರ್ ಮರ್ತ್ಬಿಟ್ಟಿದ್ದೀನಿ, ಅದೆಲ್ಲ ಆಗಿ ಆಮೇಲೆ ಭಾಳ ಎಚ್ಚರಿಕೆ ಅಂದರೆ ನೆಕ್ಸ್ಟ್ ಪಿಕ್ಚರ್ಗಳಲ್ಲೆಲ್ಲ ಇಂಥದ್ದೆಲ್ಲ ಪ್ರಾಣಿಗಳ ಜೊತೆ ಆಟ ಆಡಬೇಡಿ, ಯಾರು ಪಳಗಿರ್ತಾರೋ ಅವ್ರನ್ನೇ ಮಾಡಬೇಕು ಅಂತ ನಾನಂತೂ ಹೇಳಿದೆ. ನಿಮ್ಮ ಶೂಟಿಂಗ್ಗೆ ಬರೋಕ್ಕೆ ಮುಂಚೆ ನಾನು ಕತೆ ಕೇಳ್ತಾನೆ ಇರಲಿಲ್ಲ, ನಾನು ರೋಲು ಕೇಳ್ತಿರ್ಲಿಲ್ಲ. ಪಾತ್ರ ವಿಲನ್ ಆಯಿತು, ಮಾನಭಂಗ ಇದೆಯಾ? ಹ್ಞೂ ಸರಿ. ಫೈಟಿಂಗ್ ಇದೆಯಾ? ಎಷ್ಟು? 3. ಹ್ಞೂ ಹ್ಞೂ ಹ್ಞೂ. ಆಮೇಲೆ ಅದು ರನ್ನಿಂಗ್ ಇದೆಯಾ? ಹಾಂ ಹೌದು ಸರ್, ಆ ಫಾರೆಸ್ಟಲ್ಲಿ ಓಡೋದಿದೆ. ಓ ಫಾರೆಸ್ಟಲ್ಲಿ. ಹ್ಞೂ. ಆಮೇಲೆ ಇದು ಫೈಟಿಂಗ್ಗಳಲ್ಲೆಲ್ಲ ಅಲ್ಲಿ 5-6 ವೈಲ್ಡ್ ಅನಿಮಲ್ಸ್ ಜೊತೆ ಪಿಕ್ಚರ್ ಬೇಡಿ, ಅಡ್ವಾನ್ಸು ಕೊಡಬೇಡಿ, ಬೇರೆಯವ್ರನ್ನ ಹಾಕೋಗಿ ಅಂತ ಹೇಳ್ಬಿಟ್ಟು. ಇವೆಲ್ಲ ಯಾರ ಕೈಲನ್ನ ಮಾಡಿಸೋದಾದರೆ ಒಂದೋ ಎರಡೋ ಶಾಟು ಅದ್ರ ಹತ್ರದಲ್ಲಿ ನಾನು ಬಂದು ತಗೊತೀನಿ, ಮಿಕ್ಕಿದ್ದಕ್ಕೆ ನಾನು ಭಾಗಿಯಾಗಲ್ಲ, ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ತಿಳ್ಕೊಂಡಾದ್ರೂ ಬಿಟ್ಬಿಡಿ ಬಿಟ್ಬಿಡಿ. ಆಮೇಲೆ ಹೀರೋಗಳಿಗೆ ಗೊತ್ತಾಗಿ ಹೇಳ್ಬಿಟ್ಟು ಚಂದ್ರನ ಹಾಕೊಂಡಾದ್ಮೇಲೆ ಫೈಟಿಂಗ್ಗಳನ್ನೆಲ್ಲ ಅವನ ಜೊತೆ ಇಡಬೇಡಿ ಅಂತ ಅಸಿಸ್ಟೆಂಟ್ನೆಲ್ಲ 5-6 ಜನ ಹಾಕೊಂಡು ಅವ್ರದ್ದೆಲ್ಲ ಹೊಡೆದಾಡಿ ಸುಸ್ತಾದ್ಮೇಲೆ ಲಾಸ್ಟಿಗೆ ನಾನು ಸಿಗ್ತೀನಿ. ಸಿಕ್ಕಿದಾಗ ಏನೋ ಡೈಲಾಗೆಲ್ಲ ಹೇಳಿ ಹಿಂಗೆ ಕತ್ತಿಡ್ಕೊಂಡು ಹಿಂಗೆ ಅಳ್ಳಾಡಿಸಿ ಇಳ್ಳಾಡಿಸಿ ಅಂತಾರೆ, ಗೊಟ್ಟಕ್ಕಂತ ಬಿದ್ದೋಗ್ಬಿಡ್ತೀನಿ. ಸೀನ್ ಎಂಡು ಅರೆಸ್ಟು ಇಲ್ದಿರಿ, ಪೊಲೀಸ್ ಅರೆಸ್ಟ್ ಸಿಂಪಲ್ ತಾನೇ, ಫೈರಿಂಗು ಪೊಲೀಸ್ ಅರೆಸ್ಟು ಇಲ್ಲ, ನಾನೇ ಓಡೋವಾಗ ಏನಕ್ಕೋ ಆಕ್ಸಿಡೆಂಟ್ ಆಗಿಸಿ ಬಿದ್ದೋಗ್ಬಿಡೋದು, ಏನೋ ಚುಚ್ಕೊಂಡ್ಬಿಡೋದು, ಆ ಥರದ್ದೆಲ್ಲ ಮಾಡ್ಕೊಂಡು ಮಾಡಿದೆ.
ಇಲ್ಲ ಫೈರಿಂಗ್.
ಇದು ಇದು
ಗಡಾರಿ ಆರೆ
ಮೊಸಳೆ ಕತೆ ಸರ್ ಅದು, ಆಯ್ತಾ?
ಕೇಳಬೇಡ ಕೇಳಬೇಡ ಹೆಂಡತಿ ಮಾತು, ಕೈ ಚಾಚಬೇಡ ಸಮಥಿಂಗ್ಗೆ ಅವಳಿಗೆ ಸೋತು.
ಪಾತ್ರಗಳ ಅದಲು ಬದಲು. ಈ ಮದ್ರಾಸ್ನಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಈ ಸೀಸನ್ ವೈಸ್ ಯೋಚನೆ ಮಾಡ್ಬೇಕು ನಾವು. ಈ ಏಪ್ರಿಲ್ ಮೇ ಇದೆಯಲ್ಲ ಸರ್, ಭಯಾನಕವಾದ್ದು. ಒಂದು ಭಯಂಕರ ಬಿಸಿಲು, ಆಮೇಲೆ ಸೆಟ್ಟು, ಅವಾಗೆಲ್ಲ ಸೆಟ್ ತಾನೆ, ಸೆಟ್ಟು ಅಂದರೆ ಅದರೊಳಗೆ ವೆಂಟಿಲೇಷನ್ನೇ ಇರೋದಿಲ್ಲ, ವಿತ್ ಲೈಟ್ಸು. ಆವಾಗ ನಾವು ಪಾತ್ರ ಒಪ್ಕೋಬೇಕಾದ್ರೆ ನೋಡ್ಕೋಬೇಕು, ಏನಿದೆ, ವಿಗ್ಗಿದೆಯಾ, ಗಡ್ಡ ಇದೆಯಾ, 3 ಪೀಸ್ ಸೂಟ್ ಇದೆಯಾ, ಇದೆಲ್ಲ ಇದ್ರೆ ಮಾಡೋದೇ ಬೇಡವಾ? ಅದು ಒಂದು 15-20 ದಿವಸ ಶೂಟಿಂಗ್ ಹೆಂಗೆ ಮಾಡೋದಲ್ಲಿ? ಮದ್ರಾಸ್ನಲ್ಲಿ ಸುಮ್ಮನೆ ಕೂತಿದ್ರೆ ಮೈಯಲ್ಲೆಲ್ಲ ಸೋರ್ತಿರ್ತದೆ, ನೀವೆಲ್ಲ ಹಾಕೊಂಡ್ಮೇಲೆ ಕತೆ ಏನು, ಕೆರ್ಕೊಂಡು ಗಿರ್ಕೊಂಡು. ಆಮೇಲೆ ಒಳ್ಳೆ ವಿಗ್ಗು ಪಗ್ಗು ಏನು ಸಿಗ್ತಿರ್ಲಿಲ್ವಲ್ಲ ಅವಾಗ ಅಂತ. ಒಂದು ಪಿಕ್ಚರಿಗೆ ಸಿಗಾಕೊಂಬಿಟ್ರೆ ಸರ್ 5-6 ಜನ ವಿಲನ್ಗಳು, ತೂಗುದೀಪ ಶ್ರೀನಿವಾಸ್, ನಾನು, ಸುಧೀರ್, ಇವರು ಸುಂದರ ಕೃಷ್ಣ ಅರಸು, ವಜ್ರಮುನಿ, MP Shankar, ಎಲ್ಲ ಘಟಾನುಘಟಿಗಳೇ.
ಎಲ್ಲ ಘಟನೆಗಳು.
ನಾನೇ ಜೂನಿಯರ್ ಮೋಸ್ಟ್ ಅದರಲ್ಲಿ, ಅಂದರೆ ವಯಸ್ಸಲ್ಲಿ. ಅವರೆಲ್ಲರೂ ನನಗಿಂತ 10-10 ವರ್ಷ ದೊಡ್ಡವರು, ಬಟ್ ಪಾತ್ರದಲ್ಲಿ ಈಕ್ವಲ್. ಅದರಲ್ಲೇ ಏನೋ ಒಂಥರ ಒಂದೇ ಥರದ ಸಿನಾನಿಮಸ್ ಹೆಸರುಗಳು ಬರ್ತವೆ, ನೀಲ್ಕಂಠ, ವಿಷಕಂಠ, ರಮಾಕಂಠ, ವಿಜಯಾನಂದ ಕಂಠ ಅಂತ ಎಲ್ಲ ಇವರು ಗ್ಯಾಂಗು. ಇವರು ವಿಲನ್ ಶಂಕರ್ನಾಗ ಏನೋ ಪಿಕ್ಚರ್ ಅಂತ ಕಾಣಿಸುತ್ತೆ, ಮರ್ತಿದ್ದೀನಿ. ಶೂಟಿಂಗ್ ಒಟ್ಟಿನಲ್ಲಿ ಎಲ್ಲ. ಆಮೇಲೆ ಭಾಳ ಖುಷಿಯಾಗಿ ತಿಂಡಿ ತಿನ್ಕೊಂಡೆಲ್ಲ ಆಟ ಆಡ್ಕೊಂಡ್ರಿ. ಒಂದೊಂದು ಫೈಟಿಂಗ್ ಗಿಟ್ಟಿಂಗ್ ಬಂದಾಗ ವಜ್ರಮುನಿಯವರೆಲ್ಲ ಡ್ಯೂ ಪ್ಯಾಕ್ ಹಾಕ್ತೀನಿ, ನಾನೇ ಮಾಡ್ತೀನಿ ನಾನು ಅಂತ ಅಂದ್ರೆ ಕೆಲವು ಶಾಟ್ಗಳು ನಾನೇ ಮಾಡ್ತೀನಿ ಹೀರೋ ಜೊತೆ, ಸುಮ್ಮನೆ ಅದೇ ಯಾಕೆ ಇನ್ನೊಬ್ಬನ ಹಾಕ್ತೀಯ, ಅವ್ನು ನಾನು ಮಾಡಿ ಸರಿ ಇಲ್ಲ ತೆಗಿ, ಅವ್ನು ಮಾಡೋದು, ತೂಗುದೀಪನು ಹಂಗೆ ಹೋಗೋದು, ಸುಧೀರ್ ಅಂತ ಮಾಡೇ ಮಾಡ್ತೀನಿ, ಅದರಿಂದ ಎತ್ತಾಕ್ಬಿಡ್ತೀನಿ ಬೇಕಾದ್ರೆ ಅಂದ್ಕೊಂಡು.
ಓ, ಹೊರಗೆ ಬಂದ್ಬಿಡೋರು.
ಫಿಸಿಕಲಿ ಕೂಡ ಹಂಗೆ ಇದ್ರು ಅವರು. ನಾನು ಹೇತ್ಲಾಂಡಿ, ನನಗೆ ಅಂಥದ್ದೆಲ್ಲ ಇದು ಗೊತ್ತಿಲ್ಲ. ಒಂದು ಪಿಕ್ಚರು ಕುದುರೆ ಓಡೋದು ಅಲ್ಲ, ಇದು ಬಟ್ಟೆ ಚೇಂಜ್ ಮಾಡೋದು, ಏನಾಯಿತು ಇದೆಲ್ಲ ಮಾಡೋಕ್ಕೆ ಮದ್ರಾಸ್ನಲ್ಲಿ ನೋಡ್ತೀನಿ 3 piece suit, 3 piece suit, 3 piece suit ಈ ಥರದವೆಲ್ಲರೂ ಕ್ಯಾರೆಕ್ಟರ್ಗಳಿಗೆ ಒಂದೇ ಒಂದು ಕ್ಯಾರೆಕ್ಟ್ರು ಪೂಜಾರಿ ರೋಲು, ಒಂದು ಕಚ್ಚೆ, ಒಂದು ಜುಬ್ಬ, ಜುಬ್ಬ ಅಲ್ಲ, ಒಂದು ಕಚ್ಚೆ, ಒಂದು ಜನವಾರ, ಒಂದು ಶಾಲು, ಒಂದು ಜುಟ್ಟು, ಇದು ಯಾರಿಗೋ ಬೇರೆಯವ್ರಿಗೆ ಹಾಕ್ಬಿಟ್ಟಿದ್ದಾರೆ ಕ್ಯಾರೆಕ್ಟ್ರು. ನಂದಕ್ಕೆ ಭಾರಿ ಭಯಂಕರ ಡ್ರೆಸ್ಸು, ಮೀಸೆ, ಈ ಗಡ್ಡ ಎಲ್ಲ.
ಒಂದು ಪೈಪು,
ಹಾಂ, ಬೆಳಗ್ಗೆ ಬೆಳಗ್ಗೆನೆ ಹೋಗಿ ತಿಂಡಿ ತಿನ್ಕೊಂಡು ಅಸೋಸಿಯೇಟ್ನೆಲ್ಲ ಮಾತಾಡ್ಸ್ಕೊಂಡು, ಅವಾಗೆಲ್ಲ ಒಂದೊಂದೇ ಸ್ಕ್ರಿಪ್ಟ್ ಬರ್ತಿದ್ದು, ಒಂದೇ ಕಾಪಿ.
ಒಂದೇ ಕಾಪಿ
ಅದರೊಳಗಡೆ ಕ್ಯಾರೆಕ್ಟರ್ಗಳಿಗೆ ಏನು ಮಾಡೋರು ಅಂದರೆ, ಇವಾಗ ರಮಾನಂದ Mukhyamantri Chandru ಪೆನ್ಸಿಲ್ನಲ್ಲಿ ಬರ್ಕೊಂಡ್ರು, ಹಂಗೆ ಬರ್ದಿದ್ರು ಆ ಸ್ಕ್ರಿಪ್ಟ್ಗಳಲ್ಲಿ ಅವತ್ತು ಎಲ್ಲ ಬರ್ಕೊಂಡಿದ್ರು.
ಬರೆದ್ಬಿಟ್ರು.
ನೋಡಿದೆ ಜುಬ್ಬುದ್ದದ್ದು ಯಾರಿಗೆ ಹಾಕಿದ್ದಾರೆ ಅಂತ, ತೂಗುದೀಪ ಶ್ರೀನಿವಾಸ್ತಿತ್ತು ಪೂಜಾರಿ, ಕಡಿಮೆ ಬೇರೆ ಡೈಲಾಗು, ಅವು ಕಡಿಮೆ ಡೈಲಾಗ್ ಇತ್ತು. ಓ, ನನಗೆ ರೇಟು ಡೇಟು ನನಗೆ ಮುಖ್ಯ, ದುಡ್ಡು ಏನು ಇಂಪಾರ್ಟೆಂಟ್ ಅಷ್ಟೇ, ಪಾತ್ರ ಏನಾಗಬೇಕಾಗಿದೆ ಅನ್ನೋ ಥರ ನಾನು ಅವ್ರುಗಳಿಗೆಲ್ಲ ಪಾತ್ರನೂ ಜೋರಾಗಿರ್ಬೇಕು, ಇದೆಲ್ಲ ಇರಬೇಕು ಅಂತ. ಬೆಳಗ್ಗೆನೆ ಹೋದೆ, ಆ ಸ್ಕ್ರಿಪ್ಟ್ ತೊಗೊಂಡೆ, ರಮಾಕಾಂತನ ಬದಲು ಆ ಕ್ಯಾರೆಕ್ಟರ್ ನಾನು ಶಿಫ್ಟ್ ಮಾಡಿದೆ, ನಂದಳಿಸ್ದೆ.
ಅಲ್ಲಿ ತೂಗುದೀಪ ಶ್ರೀನಿವಾಸ್ ಅವ್ರದ್ದು ಅಳಿಸ್ತೆ, ನಾ ಮುಖ್ಯಮಂತ್ರಿ ಚಂದ್ರು ಅಂತ ಬರುತ್ತೆ. ಅದರಲ್ಲಿ ಡೈಲಾಗ್ ಎಲ್ಲ ಒಂದೊಂದು ಸೆಂಟೆನ್ಸು, ನನಗೆ ಅರ್ಧ ಅರ್ಧ ಪೇಜ್ ಇತ್ತು ಡೈಲಾಗು, ಜೊತೆಗೆ ಡ್ರೆಸ್ಸು ಇಂಪಾರ್ಟೆಂಟು.
ಹೆವಿ.
ಹಾಂ, ತಿರ್ಗಿ ಹೋಗಿ ಮೇಕಪ್ ಕೂತ್ಕೊಂಡು, ಏನಪ್ಪ ಕಾಸ್ಟ್ಯೂಮ್ ನನಗೆ ನಾನೇ ರೆಡಿ ಮಾಡಿ ಬಂದಿದ್ದೀನಿ ಅಲ್ಲಿ, ಇಲ್ಲೂ ಕಾಸ್ಟ್ಯೂಮ್ ನೋಡಿದ್ದು ಏನೇನು ಇಟ್ಟವ್ರಿ ಅಂತ. ಸರ್ ನಿಮ್ಮದು ಪೂಜಾರಿ ರೋಲ್ ಸರ್, ನೋಡ್ಕೊಂಬಂದ ಚಂದ್ರನ ಪೂಜಾರಿ ರೋಲ್ ಅಂತ ಕೊಟ್ಬಿಡು ಕೊಟ್ಬಿಡು.
ಅಸೋಸಿಯೇಟು.
ಆಮೇಲೆ ನಾವು ಎಲ್ಲರೂ ಒಂದೇ ಸೈಜ್ ಇದ್ರಿಂದ ಡ್ರೆಸ್ಸು ಹಂಗೆ ಇರೋದಲ್ಲ, ಕೊಡಪ್ಪ ಪೂಜಾರಿ ಫಸ್ಟೇ ಹಾಕೊಂಡು ಹೋಗ್ಬಿಟ್ಟು ಸೆಟ್ ಕೊಟ್ಟೋಗ್ಬಿಟ್ಟು ಏನಾರು ಮಾಡ್ಕೊಳ್ಳಿ ಅಂತ.
ಹೌದು, ವೆರಿ ಸಿನ್ಸಿಯರ್. ನಾನೇ ಫಸ್ಟು.
ಅದು ಜುಟ್ಟೊಂದು ಅಷ್ಟೇ, ಇಲ್ಲಿ ಹಿಂಗೆ ತಲೆ ಹಿಂಗೆ ಬಾಚ್ಬಿಟ್ರು, ಒಂದು ಜುಟ್ಟು ಹಿಂಗೆ ಇಷ್ಟು ದುಡ್ಡು ಒಂದು ನೇತಾಕ್ಬಿಟ್ರು. ಬರೀ ಮದ್ರಾಸು ಒಂದು ಪಂಚೆ ಕಚ್ಚೆ, ಒಂದು ಶಾಲ್ ಹಿಂಗೆ ಸುತ್ಕೊಳ್ಳೋದು ಶನಿವಾರ. ಇವ್ರು ಏನು ಬಟ್ಟೆಗಳು ಹಾಕ್ಕೊಂಡು ಇಲ್ಲಿ ಅಳತೆ ಮಾಡ್ಕೊಂಡು ಸೈಡ್ ವಿಂಗ್ಸು ಇಷ್ಟಿಷ್ಟಗಲ, ಇಲ್ಲೊಂದು ಮೀಸೆ ಇಲ್ಲೊಂದು ಗಡ್ಡ ಎಲ್ಲ ಇಡ್ಸ್ಕೊಂಡು, ಒಳಗಡೆ ಒಂದು ಕೋಟು, ಒಳಗಡೆ ಒಂದು ಇದು, ಅದ್ರ ಮೇಲೆ ಒಂದು ಇದಂಥದ್ದು ವೇಸ್ಟ್ ಇದು ಇರ್ತದೆ ಗೊತ್ತಾ, ಇಲ್ಲೊಂಥರ ಅದೊಂದು ಕೋಟು, ಅದ್ರ ಮೇಲೆ ಒಂದು ಕೋಟು ಬಂದವರು.
ಒಳಗೊಂದು ಬರ್ತದೆ.
ಒಂದು 15 ನಿಮಿಷ ಆಗ್ತಿದ್ದಂಗೆ ಒಬ್ಬೊಬ್ಬರೇ. ನಾನು ಹಾ ಅಂತ ಕೂತಿದ್ದೀನಿ, ಏನು ಮಾತಾಡೋಕ್ಕಿಲ್ಲ. ಸೀನು ಮುಗಿಸಿದ್ರು, ಒಂದಾಗೋಯ್ತು, ಎರಡು ಸೀನ್ ಆಗೋಯ್ತು. ಸರಿ, ಆಮೇಲೆ ಪ್ರೊಡ್ಯೂಸರ್ಗೆ ಅಥವಾ ಡೈರೆಕ್ಟ್ರಿಗೆ ಏನನ್ಸಿದೆ ಅಂದರೆ, ಏನು ಚಂದ್ರಿಗೆ ಬರ್ಸಿದ್ದ ಡೈಲ್ ಒಂದೂ ಆಡ್ತಾ ಇಲ್ವಲ್ಲ ಅವರು, ಇವ್ರು ಯಾರು ಇಷ್ಟೊಂದು ಬರ್ಸಿರ್ಲಿವಲ್ಲ ನಾನು ಅಂತ. ಹಾಗೆ ಏನೇನೋ ಮಾಡಿ ಸರ್ಕಲ್ ಹಾಕೊಂಡು ಹುಡ್ಕೋ ಹೊತ್ತಿಗೆ ಮಿಸ್ಟೇಕ್ ಹಾಕಿ ಕೊಟ್ಬಿಟ್ಟವ್ರು ಇವರು ಅಂತ ಅವ್ರಿಗೆ ಅನಿಸಿದೆ. ಅವರು ಬೈಕೊಂಡಿದ್ದಾರೆ, ಯಾರಿಗೆ ನನ್ನ ಸಂಬಂಧನೇ ಇಲ್ವಲ್ಲ ಸರ್, ಇದು ನಂದೇನು ಮಿಸ್ಟೇಕ್ ಇಲ್ವಲ್ಲ, ಇಲ್ಲಿ ಕಾಸ್ಟ್ಯೂಮ್ ಕೇಳಿದೆ ಕೊಟ್ಟಿದ್ದೀರಾ, ಜುಟ್ಟು ಹಾಕಿದ್ದು ಬಂದಿದ್ದೀನಿ, ಪಾತ್ರಗಳು ಮಾಡಿದೆ, ಅಷ್ಟು ಸೈಲೆಂಟಾಗಿದ್ದೀನಿ, ಒಬಿಡಿಯೆಂಟಾಗಿ. ಅವ್ರ ಅಸೋಸಿಯೇಟ್ಸ್ ಎಲ್ಲ ಬೈಸ್ಕೊಂಡ್ರು. ಈಗ ಅವ್ರು ಯಾರಿಗೂ ಮನಸ್ಸಿಗೆ ನೋವು ಬಾರ್ದಲ್ಲ, ಈಗ ಚೇಂಜ್ ಮಾಡೋಕ್ಕಾಗಲ್ವಲ್ಲ, ಎರಡು ಸೀನ್ ಆಗೋಗ್ಬಿಟ್ಟದೆ. ಆ ಡೈಲಾಗ್ನಲ್ಲಿ ಅವರು ಡೈರೆಕ್ಟ್ರು ಹಂಚಕ್ಕೆ ಶುರು ಮಾಡಿದ್ರು, ನನಗೆ ಕಡಿಮೆ ಇದೆಯಲ್ಲ ಅಂತ ಅಂದ್ಬಿಟ್ಟು. ನಾನು ಅದು ಒಪ್ಕೊಳ್ಳೋಕೆ ಅದೇ ಓಕೆ ಬಿಟ್ಟು ಜೈಲ್ ಹಾಕ್ತಾನೆ ಹೇಳ್ಕೊಳ್ಳಿ, ಡ್ರೆಸ್ ಅಂತೂ ಚೇಂಜ್ ಆಗಲ್ವಲ್ಲ. ಇದೆಲ್ಲ ಆಗಿ ಶೂಟಿಂಗು ಮುಗೀತು, ಪಿಕ್ಚರು ಬಂತು, ತುಂಬ ಅದ್ಭುತವಾದ ಪಿಕ್ಚರೇ. ಆಮೇಲೆ ಡಬ್ಬಿಂಗ್ನಲ್ಲಿ ಕೂತ್ಕೊಂಡು ಡಬ್ಬಿಂಗ್ ಮಾಡ್ತೀನಲ್ಲ, ಆವಾಗ ಆ ಡೈರೆಕ್ಟ್ರ್ ಹತ್ರ ಹೇಳಿದೆ, ಅವತ್ತು ಹಿಂಗಾಯ್ತು ಸರ್, ಇದಕ್ಕೋಸ್ಕರ ಮಾಡಿದೆ. ಅಯ್ಯೋ ಸಿನಿಮಾನೇ ಹಾಳು ಮಾಡ್ಬಿಡ್ತಿಲ್ಲ ನೀನು, ನಮಗೊಂದು ಮಾತು ಹೇಳಿದ್ರೆ ಡ್ರೆಸ್ ಚೇಂಜ್ ಮಾಡ್ಕೊಡ್ತಿದ್ದು, ಕತೆ ಯಾಕೆ ಚೇಂಜ್ ಮಾಡೋಕೆ ಹೋಗ್ಬಿಟ್ಟಿದ್ದೀನಿ, ನಮಗೆ ಹೆಂಗೋ ಸರ್ ಗಳಿಗೆ ಹಿಂಗಾಯ್ತು ಅಂತ ಸದ್ಯ ಹೇಳೋದಲ್ಲ, ಹೋಲಿ ಬಿಡು ಮಾಡ್ಕೊಂಡು ಅಂತ. ಆಮೇಲೆ ಎಲ್ಲರಿಗೂ ಪ್ರಚಾರ ಆಗೋಯ್ತು, ಚಂದ್ರು ಸ್ಕ್ರಿಪ್ಟ್ ಕದೀತಾನೆ, ಆಮೇಲೆ ಪಾತ್ರಗಳೇ ಬದಲಾಯಿಸ್ಬಿಡ್ತಾನೆ, ಯಾಮಾರಿಸ್ಬಿಡ್ತಾನೆ, ಹುಷಾರಾಗಿರಿ ಸೆಟ್ಟಲ್ಲಿ, ಅವನ್ನೆಲ್ಲೂ ಟ್ರಂಕ್ ಹತ್ರ ಬಿಡಬೇಡಿ, ಬ್ರೀಫ್ ಕೇಸ್ ಹತ್ರ ಬಿಡಬೇಡಿ ಅಂತ ಬೆಳಿಗ್ಗೆ. ಯಾಕೆಂದ್ರೆ ಅದು ನಿಮ್ಗೆ ಹೇಳಿದ್ದ ಸುಧೀರ್ದು ಮೊನ್ನೆ
ಸುಧೀರ್ ಅವ್ರದ್ದು ಎರಡು ಸೀನ್ ಎತ್ಕೊಂಡು ಹೋಗ್ಬಿಟ್ಟಿದ್ರಲ್ಲ, ಹೇಳಿದ್ರಿ.
ಅದೆಲ್ಲ ಹತ್ಕೊಂಡು ಅದು ಹೇಳಿದ್ದೆ ಅಲ್ವಾ, ಸೊ ಇಂಥದ್ದೆಲ್ಲ ಮಾಡ್ಬಿಡ್ತಿದ್ದೆ. ಇದು ಒಂದು ಕತೆ ಆಯಿತಾ. ಇದೆಲ್ಲ ನನ್ನ ಪರ್ಸನಲ್ ಯಾಕೆ ಹೇಳ್ತೀನಿ ಅಂದರೆ, ತುಂಬ ಸೀರಿಯಸ್ ಆಗಿ ಇರ್ತಿದ್ದೆ, ನನಗೆ ಅನುಕೂಲ ಬೇಕು ಅಂದಾಗ ಇವೆಲ್ಲ ಸ್ವಲ್ಪ ಅಂದ್ರೆ ಅಂದರೂ ಯಾಕೆ ನನಗೆ ಪ್ರಚಾರ ಚೆನ್ನಾಗಿ ಸಿಕ್ತು ಅಥವಾ ಪಾತ್ರ ಹೆಂಗೆ ಸಿಕ್ತೋ ಗೊತ್ತಿಲ್ಲ. ಸೌತೆಕಾಯಿಗೋಸ್ಕರ ಶೂಟಿಂಗ್ ನಿಲ್ಲಿಸ್ಬಿಟ್ಟಿದ್ದೀನಿ ಸರ್ ಒಂದ್ಸತಿ. ಹಾಗಾಗಿ ಇಂಡಸ್ಟ್ರಿ ಒಳಗೆ ಒಂದು ಸ್ವಲ್ಪ ದಿವಸ ಚಂದ್ರನ ಹಾಕೋಬೇಕಾದ್ರೆ ಯೋಚನೆ ಮಾಡೋರು, ಈ ಥರದ್ದು ಎಲ್ಲ ಆಯಿತು.
ಅಲ್ಲ, ಅಂದರೆ ಕೆಟ್ಟ ಕೆಟ್ಟ ಅಭಿಪ್ರಾಯ ಬರ್ತದಲ್ಲ, ಏ ಅವ್ರೇನ್ರಿ ಮಿಗ್ಗೆ ಕಿತ್ತಾಕೊಟ್ಟು ಬಿಡ್ತಾರಂತೆ, ಸೌತೆಕಾಯಿ ಬರಲಿಲ್ಲ, ಮಜ್ಜಿಗೆ ಬರಲಿಲ್ಲ ಅಂತ ಬೇರೆ ಬೇರೆ ಅರ್ಥದಲ್ಲಿ ಹೊರ್ಟೋಗ್ತಿತ್ತು. ಏನಾರ ಮಾಡ್ಕೊಳ್ಳಿ, ನನ್ನ ಹಣೆ ಬರೋ ಚೆನ್ನಾಗಿತ್ತು, ಇದ್ದೇ ಇತ್ತು. ಆಮೇಲೆ ಅದೇ ಥರನೇ ಹೀರೋ ಹೀರೋಯಿನ್ಗಳು ಹೇಗೆ ಮೆರೆದ್ರ ಒಂದು ಲೆವೆಲ್ಗೆ ನಾವು ಅದೇ ಥರನೇ ಇರೋಕ್ಕೆ ಶುರು ಮಾಡ್ತೀವಿ. ಯಾಕೆ ನಾವು ಆ್ಯಕ್ಟ್ರಲ್ವ, ಅಮೌಂಟ್ ಕಡಿಮೆ ತೊಗೋತಿರ್ಬೋದು, ಪಾತ್ರ ಬೇರೆ ಇರ್ಬೋದು, ಒಟ್ಟಿಗೆ ತಿನ್ನೋದು ನಾನು ಅವರೇ, ಅವರು ಅದೇ ಯಾಕೆ ತಲೆ.
ಇದನ್ನು ನಿಮ್ಗೆ ನೆಗೆಟಿವ್ ಆಗಲಿಲ್ಲ.
ಹಾಂ,
ಉದಾಹರಣೆಗೆ ಏನಾಗುತ್ತೆ, ಒಂದು ದೂರ ಈಗ ಅವಾಯ್ಡ್ ಮಾಡಿಬಿಡೋದು, ಮೂಲೆಗಿಟ್ಬಿಡೋದು.
ವಿಷಯ ಪರ್ಕ್ಯುಲೇಟ್ ಆಗೋಗುತ್ತಲ್ಲ ಏನಕ್ಕೆ ಅಂತ. ಸ್ಟುಪಿಡ್ಡಾಗಿ ನಾನು ಬಿಹೇವ್ ಮಾಡಿದ್ರೆ ಆಗ್ತಿರಲಿಲ್ಲ. ರೀಸನಬಲ್. ಒಂದು ಸೌತೆಕಾಯಿ ನಾನು ದುಡ್ಡು ಕೊಡ್ತೀನಿ ತರಕೊಡಲ್ಲ ಅಂದ್ರೆ ಪ್ರೊಡಕ್ಷನ್ ನಾನೇ ಕೆಲಸ ಮಾಡಲಿ? ನನಗೇನಾದ್ರು ಅಕಸ್ಮಾತ್ ಕೈ ಕಾಲು ಏಟ್ ಬಿದ್ದರೆ ಪ್ರೊಡಕ್ಷನ್ ಕೆಲಸ ಅಲ್ಲ ಸರ್ ಅಂತ ಹೊಟ್ಟೋದ್ರೆ ನಾನು ಆಸ್ಪತ್ರೆಗೆ ಹೆಂಗೆ ಹೋಗಲಿ? ಅದು ಅವನ ಜವಾಬ್ದಾರಿ ಅಲ್ವಾ? ಹಾಗೆ ನನ್ನ ಲೆಕ್ಕಾಚಾರದಲ್ಲಿ ಆಮೇಲೆ ಹೇಳಿದೆ ಎಲ್ಲ ಪ್ರೊಡ್ಯೂಸರ್ ಬಂದವ್ರಿಗೆ, ನಂದಿದು ಕಂಡೀಷನ್ ಬುಕ್ ಮಾಡೋವೆಲ್ಲ ಹೇಳ್ಬಿಡ್ತಿದ್ದೆ. ಕರೆಕ್ಟ್ ಟೈಮಿಗೆ ಬರ್ತೀನಿ, ಕರೆಕ್ಟ್ ಟೈಮ್ ಶೂಟಿಂಗ್ ಮಾಡ್ತೀನಿ, ಏನೋ ಒಂದು ಐಟಮ್ಗಳು ಕೇಳ್ತೀನಿ, ಅವು ಕೊಡಬೇಕು, ಕೊಡೋಕ್ಕಾಗದೆ ನಾನೇ ತರ್ಸ್ಕೊಂತೀನಿ, ಮಾಡಬೇಕು, ಹೀಗಿರಬೇಕು ರೂಮು ಅಂತ.
ಏನಯ್ಯ ರಸಿಕ್ತನ ಇಲ್ದಿರೋ ನಪಂಸಕನ ನಾನು?
ಸರಿ, ಇಂಥದ್ದು ಇನ್ನೊಂದು ಬಸವನಗುಡಿಲಿ ಒಂದು ಪಿಕ್ಚರ್ ನಡೀತಾ ಇತ್ತು, ಸಾಯಿ ಪ್ರಕಾಶ್ ಅವ್ರದ್ದು. ಅವೆಲ್ಲ ವಟಾರದಲ್ಲಿ ನಡೆಯುವಂಥ ಸಿನಿಮಾಗಳು ಅವರವೆಲ್ಲ, ಒಂದು ನಯಾ ಪೈಸೆ ಖರ್ಚಿಲ್ಲ, ಕಡಿಮೆ ಅದು. ಆಮೇಲೆ ಬಟ್ಟೆಗಳು ನಾವು ಕೊಡವಂಡ್ ವೇರು, ವಾಶ್ ಅಂಡ್ ವೇರ್ ಅಲ್ಲ.
ಹಾಂ, ಒಗೆದ್ಬಿಟ್ಟು ಹಾಕೋ,
ವಾಶ್ ಅಂಡ್ ವೇರ್ ಅಂದ್ರೆ ಏನು ಹೇಳಿ? ಹಾಂ, ಕೊಡಕು ಈ ಕನ್ನಡದಲ್ಲಿ ಕೊಡವಂಡ್ ವೇರ್ ಅಂದರೆ ಹಾಂ ಅಷ್ಟೇ,
ಒದ್ರಬಿಟ್ಟು ಹಾಕೋ, ನೀವು ಒದ್ರಬಿಡೋದು.
ವಾಶ್ ಆಯಿತು ಹಾಕೊಳ್ಳೋದು. ಅಂದರೆ ಆ ಥರದ ಪಿಕ್ಚರ್ಗಳು. ನಮ್ಮ ವಟಾರದ ಒಬ್ಬ ಮಾಲೀಕ, ಎರಡೇ ಜೊತೆ ಬಟ್ಟೆ ಅವನು, ಜಿಪ್ಣ.
ಹಾಂ
ಅನಂತ್ ನಾಗು ಒಬ್ಬ ಆರ್ಡಿನರಿ ಯಾವುದೋ ಕ್ಲರ್ಕು ಏನು ಸೂಟ್ ಹಾಕೊಂಡು ಓಡಾಡ್ತಾನ,
ಹಾಂ, ಒಂದು ಬಿಳಿ ಆಫ್ ಶರ್ಟು.
ಆ ಶೆಟ್ಟಿ ಅಂತದ್ದು ಅದು ಹಾಕೊಂಡು ಓಡಾಡ್ತಿತ್ತು. ಆಮೇಲೆ ಎಲ್ಲಿ ಅಂದ್ರೆ ಅಲ್ಲಿ ಕೂತ್ಕೊತಾರೆ, ಚೇರು ಬೇಕು ಅಂತೇನಿಲ್ಲ. ಒಟ್ಟಾರ ಅಂದ್ರೆ ಎಲ್ಲೆಲ್ಲಿ ಬಾವಿ ಕಟ್ಟೆ ಅಂತಂದಿಲ್ಲ. ಅದೇ ಒಂದು ಅದು ಪಿಕ್ಚರ್ನಲ್ಲಿ ಯಾವುದು ಪಿಕ್ಚರ್ ತಗೊಂಡ ಆ ಪಿಕ್ಚರ್ ಮಾಡ್ತಿದ್ದಾಗ ಸಿ ಕೈ ಚಂದ್ರು ಇದ್ರು, ನಮ್ಮಂಥ ಇಂಥ ಆರ್ಟಿಸ್ಟ್ಗಳಿದ್ರು. ಅವ್ರು ನನಗಿಂತ ಭಾರಿ ಚಿಂಟು ಪೋತಣ್ಣ, ಒಳ್ಳೆ ರಸಿಕ ಮತ್ತು ಒಳ್ಳೆ ನಟ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಹಾಂ
ಚಿನ್ಕುರ್ಲಿ ಇದ್ದಂಗೆ.
ಹ್ಞೂ,
ಅಂದರೆ ಅಟ್ಮಾಸ್ಫಿಯರ್ ನಂತರನೇ ಅವನು ಎಲ್ಲರನ್ನೂ ಮಾತಾಡ್ಸ್ಕೊಂಡು ನಗಿಸ್ಕೊಂಡು ಅರ್ಥ ಹೊಡ್ಕೊಂಡು ಕತೆ ಹೇಳ್ಕೊಂಡು ಕೂತ್ಕೊಳ್ಳೋದು. ಚಂದ್ರ ಗುರುಗಳೇ, ಚಂದ್ರು ಸರ್, ನಂದು ಹೊಸದು ಕಾರು ಬಂದಿದೆ, ಒಂದು ಕೆಲಸ ಮಾಡೋಣ, ಗಾಂಧಿ ಬಜಾರ್ ಹತ್ರ ಇದೆ ಆ ವಿಶ್ವೇಶ್ವರಪುರಂನಲ್ಲಿ ಈ ಶೆಟ್ರು ತಿಂಡಿಗಳು ಫುಡ್ ಸ್ಟ್ರೀಟ್, ಅಲ್ಲಿ ಈ ಇವ್ರದ್ದು ಒಬ್ಬಟ್ಟು, ಅವರೆಕಾಳು ಹಾಕಿರೋ ಒಬ್ಬಟ್ಟು, ಅವರೆಕಾಳು ಹಾಕಿರೋ ನಿಪ್ಪಟ್ಟು, ಇನ್ನೂ ಏನೇನು ಅಂಥವೆಲ್ಲ ಸಿಗ್ತವೆ.
ಓ ಫುಡ್ ಸ್ಟ್ರೀಟು
ಟೈಮ್ ಇದೆ, ಇಲ್ಲಿ ಶೂಟಿಂಗ್ ಇನ್ಯಾರ್ದೋ ನಡೀತಾ ಇದೆ, ನಮ್ಮಿಬ್ಬರದ್ದು ಇದ್ದಂಗಿಲ್ಲ ತಿಳ್ಕೊಂಡೆ, ಬರ್ತೀರಾ ಹೋಗಿ ಬರೋಣ. ಹಾಂ ಹೋ ಅದಕ್ಕೇನಂತೆ. ಬಟ್ ಒಂದು ಮಾತು ಕೇಳಿ ನಾವು ಕೇಳೋ ಚಾನಲ್ ಅಂದರೆ ಪಾಪ ನಮಗೂ ಅವರು ಸೀನಿಯಾರಿಟಿ ವ್ಯತ್ಯಾಸ ಎಲ್ಲ. ಅಯ್ಯ ಅದಕ್ಕೇನಂತೆ, ನಾನು ಸಾಯಿ ಪ್ರಕಾಶ್ ಸರ್, ಸರ್ ನಮ್ಮದು ಶೂಟಿಂಗ್ ಆಗಿದೆ, ಇನ್ನು ಬ್ರೇಕ್ ಆದಮೇಲೆ ಸರ್ ಚಂದ್ರು ಸರ್ ಅಂತ ಅಂದ್ರು. ಮತ್ತು ನಾವು ಹೋಗಿ ಊಟ ಟೈಮ್ಗೆ 1:30 ಬರ್ಬೋದಲ್ಲ ಅಂತ ಅಂದ್ರು. ಬರ್ಬೋದು ಬರ್ಬೋದು, ಹೋಗಿ ಹೋಗಿ, ತೊಂದರೆ ಇಲ್ಲ. ಅವನು ಆಮ್ನಿ ಆಮ್ನಿ ಅಂತ ಕರೆದು ಮಾಡ್ತೀವಿ ಅಂದಲ್ಲ, ಅವನೇ ಡ್ರೈವ್ ಮಾಡ್ಕೊಂಡು ಆಗ ಸುತ್ತ ಹಾಕೊಂಡು ಗಾಂಧಿ ಬಜಾರು ರಾಮಕೃಷ್ಣ ಆಶ್ರಮದಿಂದ ಹಿಂಗೆ ಮುಂದಕ್ಕೆ ಬರಬೇಕು.
ವ್ಯಾನು ಮಾರುತಿ ವ್ಯಾನು
ಬಂದು ಅವನು ಇದ್ರೊಳಗೆ ಹೋಗ್ಬೇಕಲ್ಲ, ಇದ್ ಕಡೆಗೆ ವಿಶ್ವೇಶ್ವರಂಗೆ ಹೋಗ್ಬೇಕಲ್ಲ.
ಎಡಕ್ಕೆ ತಗೋಬೇಕು.
ಹಾಂ, ಆಗ ಹಿಂಗೆ ಹೋಗ್ತಿದ್ದ. ಒಬ್ಬ ಹಿಂದ್ಗಡೆ ಬೆಲ್ ಹೊಡ್ಕೊಂಡು ಸೈಕಲ್ ಹೋಗ್ತಿದ್ದ. ಇವನ ಬೆಲ್ ಹೊಡೆದ 2-3 ಸತಿ, ಇವನು ಆರನ್ ಹೊಡೆದು, ಅವ್ರು ಹಿಂಗೆ ಹಿಂಗೆ ಅಂತ. ಅಲ್ಲಿ 2 ರೋಡ್ ಬರ್ತದೆ, ಹಿಂಗೆ ಬಂದರೆ ಎಡಕ್ಕೊಂದು ಬಲಕ್ಕೊಂದು. ಆ ಜಾಗದಲ್ಲಿ ಅವ್ನು ಬೆಲ್ ಹೊಡೆದ. ಚಂದ್ರು ಏನು ಮಾಡ್ದ, ಬೆಲ್ ಹೊಡೆದು ನೋಡ್ಬಿಟ್ಟು ಇವನು ಆರನ್ ಹೊಡೆದ. ಅವನು ನಾನು ಹಿಂಗೆ ಹೋಗ್ತೀನಿ ಅಂತ. ಹೌದಾ ಅಂತ ಇವನು ಸರ್ ಹೋಗತ್ತೆ. ಇನ್ನೊಂದು 4-5 ಅಡಿ ಹೋಗ್ತಿದ್ದಂಗೆ ನಾವು ಎಡಕ್ಕೆ ಹೋಗ್ಬೇಕಾಗಿದ್ದವರು ಸಿಗ್ನಲ್ ಹಾಕಂತಾರೆ, ಅವನು ಎಡಕ್ಕೆ ತಿರ್ಕೊಂಡ. ಸಡನ್ ಬ್ರೇಕ್ ಮಾಡಿದ್ರು. ಏನು ಬ್ರೇಕ್ ಹಾಕಿದ್ರು ಹೋಗಿ ಟಚ್ ಆಯ್ತು. ಚಿಕ್ಕ ಜಾಗ ಅಲ್ವಾ ಸರ್ ಅದು, ಬಿದ್ದ, ಏನೂ ಆಗಿಲ್ಲ, ಬಿದ್ಬಿಟ್ಟ. ಬ್ರೇಕು ಅಷ್ಟೊತ್ತಿಗೆ ಹಾಕ್ಬಿಟ್ಟ. ಅಷ್ಟೊತ್ತಿಗೆ ಅವನಿಗೆ ಸಿಟ್ಟು ಬೇರೆ, ಹೆಂಗ್ ಬಾಯ್ ಎದ್ದು ಬಂದವನೇ ಬಂದ ತಗೊಂಡು ನಮ್ಮ ಮುಖ ನೋಡ್ಬಿಟ್ಟ. ಸರ್ ನೀವು ಚಂದ್ರು ಏನು ಸರ್ ಬುದ್ಧಿ ಬೇಡ ಸರ್, ಕಾಮನ್ ಸೆನ್ಸ್ ಬೇಡ ಸರ್ ನಿಮಗೆ, ಇದು ಏನು ಗುದ್ಬಿಡ ಅಲ್ಲ, ಮಧ್ಯಮ ವರ್ಗದವ್ರು ನಾವು, ಬಡವ್ರಿಗೆ ಹಿಂಗೆ ಗುದ್ಬಿಡೋದು ಸರ್. ಗುದಿಯೋದಕ್ಕೂ ಬಡವ್ರಿಗೂ ಏನಪ್ಪ ಸಂಬಂಧ? ಅದಕ್ಕಿಂತ ಕಥೆ ಇದೆ, ಸ್ವಲ್ಪ ಆಮೇಲೆ ಮಾತಾಡೋಣ ಬಾಬಾ, ಸ್ವಲ್ಪ ಸಮಾಧಾನ ಮಾಡ್ಕೊ. ಇಲ್ಲ ಅದೆಲ್ಲ ಆಗಲ್ಲ ಸರ್, ನನಗೆ ಎದ್ದು ನೀವು ಈ ಥರ ಮಾಡಬಾರ್ದು ಸರ್, ಸಿನಿಮಾ ನಟರಾಗಿ ಹಾಗೆ ಕೂಗಾಡ್ತದೆ. ಆಯ್ತು ಆಯ್ತು. ಅಷ್ಟೊತ್ತಿಗೊಂದು 8 ಜನ ಬೇರೆ ಸೇರ್ಕೊಂಬಿಟ್ರು, ಇಬ್ಬರು ಆರ್ಟಿಸ್ಟು ಅಲ್ಲೇ ಮಾರ್ಕೆಟ್ ಬರ್ತಾರಲ್ಲ. ಎಸ್ ಹೇಳ್ತೀವಿ ಬನ್ನಿರಿ, ಹೇಳ್ತೀವಿ ಬನ್ನಿರಿ. ಅದು ನೀವು ನಮ್ಮನ್ನೇ ಅವರು ದೊಡ್ಡ ಗಾಡಿ ಮೇಲೆ ಬೈತಿರ್ತಾರಲ್ಲ ಎಲ್ಲ, ಪಾಪ ಅವ್ನ ಸೈಕಲ್ಲು ನೀವು ನೋಡ್ಕೊಂಡು ಹೋಗ್ಬೇಕಲ್ವ ಸರ್ ಅಂತ ಚಂದ್ರು ಹೇಳಿದ್ರು. ಚಂದ್ರು ಕರೆಕ್ಟಾಗಿದ್ದಾನ್ರಿ, ಹೆಂಗೆ ಸರ್ ಹೇಳ್ತಾರೆ, ಹೇಳತಕ್ಕ ಕೇಳಿ, ಆಮೇಲೆ ತಪ್ಪಿದ್ರೆ ಎಲ್ಲ ಕ್ಷಮೆ ನಾವು ಕೇಳ್ತೀವಿ ಅಂತ. ಏನು ಸರ್ ಇವರು ಹಿಂಗೆ ಬಂದರು, ನಾವು ಹಿಂಗೆ ಬಂದು, ಇವನು ಚಂದ್ರುಗೆ ಅವನು ಬೆಲ್ ಮಾಡ್ದ, ಇವನು ಆರನ್ ಮಾಡಿದ್ರು ಚಂದ್ರು, ಅಪ್ಪ ನಾವು ಹಿಂದೆ ಇದ್ದೀವಿ ಅಂತ. ಅವನು ಹಿಂದೆ ಇರೋದು ಗೊತ್ತಾಗಿ ನೋಡಿ ಬಲಗಡಿಗೆ ಕೈ ತೋರಿಸ್ದ. ನೀವೇ ಹೇಳ್ರಪ್ಪ, ಬಲಗಡಿಗೆ ಕೈ ತೋರಿಸ್ದಾಗ ಏನು ಮಾಡ್ಬೇಕು? ಹಿಂಗೆ ಹಿಂಗಂದ ಸರ್, ಬಲಗಡಿಗೆ ಕೈ ತೋರಿಸ್ದಾಗ ಏನು ಮಾಡ್ಬೇಕಪ್ಪ? ಬಲಕ್ಕೆ ಹೋಗ್ಬೇಕು ಅಂತ. ಅವ್ನು ಬಲಕ್ಕೆ ಹೋಗ್ತಾನೆ ಅಂದ್ಬಿಟ್ಟು ನಾವು ಎಡಕ್ಕೆ ಹೋದ ಸರ್. ನಾವು ಹೋಗ್ಬೇಕಾಗಿರೋದು ಎಡಕ್ಕೆ, ತೊಂದರೆ ಇಲ್ವಲ್ಲ, ಎಡಕ್ಕೆ ತಿರುಗಿ. ಅವನು ಎಡಕ್ಕೆ ತಿರ್ಕೊಂಡು ಹೋಗ್ಲಿಲ್ಲ ಸರ್, ಬಲಕ್ಕೆ ಎಡಕ್ಕೆ ತಿರ್ಕೊಂಡ, ಯಾಕೆ ಕಾಲಕ್ಕೆ ಡಿಕ್ಕಿ ಹೊಡಿತು. ಓ ಹೌದು ಹಂಗಾಗೋಯ್ತು ಸರ್ ಅಂತ. ಹ್ಞೂ ನಾ ಫಾಸ್ಟೇ ಆಗಿದ್ದು. ಆಮೇಲೆ ಅವ್ರು ಹೇಳಿದ್ರ ಕತೆ ನಂದು ಕೇಳಿ, ಏನು ನಿಮ್ದು ಕತೆ? ಬಲಕ್ಕೆ ಹೋಗಿರೋದು ನಾನು ನಿಜ, ಅವ್ರು ಹೇಳಿದ್ ಸರಿ ಇದೆ ಹೋಗಿದ್ದು. ಆಮೇಲೆ ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ಕೊಂಬಿಟ್ಟೆ, ನೋಡಿಲ್ಲ ಇವರು ಅಂತ. ಆ ಹುಡುಗ ಜನಕ್ಕೆ ನಗು ಬಂದ್ಬಿಡ್ತದೆ, ನನ್ಗಿರ್ಲಿ. ಯೋ ಆ ಗಾಳಿ ಒಳಗೆಲ್ಲ ನೀನು ಕ್ಯಾನ್ಸಲ್ ಮಾಡಿ ಪೆನ್ಸಿಲ್, ರಬ್ಬರು ಪೆನ್ಸಿಲ್ ಇಟ್ಕೊಂಡಿದ್ದೆ ನೀನು ಬರೆಯೋಕ್ಕೆ, ದಡ್ಡ ಮಾಡೋ ತಪ್ಪು ಮಾಡ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ಟು ಕ್ಯಾನ್ಸಲ್
ಗಾಳಿಲೇ ಕ್ಯಾನ್ಸಲ್ ಮಾಡು.
ಹಿಂಗೆ ಅಂದೆ ಅಂತ ಅವನು ಹೇಳ್ತಾ ಅವನೇ.
ಹಾಂ,
ನಮಗೂ ನಗು ಒಂದು ಬಾ ಓಲಿ ಸೈಕಲ್ ನಿಲ್ಸು ಬಾ ಅಂತ ಅವನಿಗೂ ನಿಪ್ಪಟ್ಟು ಇದೆಲ್ಲ ಕೊಡಿಸಿ, ಗಾಳಿ ಒಳಗೆ ಏನೂ ಮಾಡೋಕೆ ಹೋಗ್ಬೇಡ, ಭಾಳ ಕಷ್ಟ ಇದೆ ಸಲೀಸಾಗಿ.
ಹತ್ತು ಗಾಡಿ
ಅವನಿಗೇನು ಹ್ಞೂ ಸರ್ ನನಗೂ ಕನ್ಫ್ಯೂಷನ್ ಆಯಿತು ಮೊದಲು ಹಿಂಗೆ ಅಂದ್ಬಿಟ್ಟೆ, ಅಲ್ಲ ನಾನು ಎಡಕ್ಕೆ ಹೋಗ್ಬೇಕು ಅಂತ ಹಿಂಗೆ ಅಂದ್ಕೊಂಡೆ ಸರ್, ಅದು ಯಾವ್ದು ಲೆಕ್ಕಾಚಾರದೇ ಆಯಿತು ಅಂತ. ಇವು ಸಣ್ಣ ಸಣ್ಣ ಜೋಕ್ಸ್ ಥರ ಇರ್ತವೆ, ಆದರೆ ಇನ್ಸಿಡೆಂಟ್ಸ್ ನೋಡಿ ಹೆಂಗೆ ನಡೀತವೆ. ಅವನು ಇಮ್ಯಾಜಿನೇಷನ್ ಹೆಂಗಿದೆ, ಹಿಂಗಂದ್ರೆ ತಿಳ್ಕೊತಾರೆ ಇವರು ಅಂತ. ಇಮ್ಮಿಡಿಯೇಟ್ ಹೆಂಗೆ ತಿಳ್ಕೊಳಕ್ಕಾಗ್ತದೆ? ಹಿಂಗಂದ ಅಂದ, ನಾವು ಹಿಂಗಂದ ತಕ್ಷಣ ಅಲ್ಲ, ಅವನು ಹಿಂಗೆ ಕೈ ತೋರಿಸಿದ ತಕ್ಷಣ ತಿರುಗಿದ್ದೀವಿ, ಇವನು ಹಿಂಗಂದ್ಬಿಟ್ಟು ನೀವು ತಿರುಗಿಕೊಂಡವನೇ, ಗುದ್ದಿದ್ದಾಯಿತು. ಇದು ನಮ್ಮ ಶೂಟಿಂಗ್ನಲ್ಲಿ ಆದಂಥ ಒಂದು ಗಾಳಿಯಲ್ಲಿ ಕ್ಯಾನ್ಸಲೇಷನ್ ವಿಚಾರ ಇದ್ರದ್ದು.
ಕ್ಯಾನ್ಸಲ್.
ಆಮೇಲೆ ನಟ ಅಶ್ವಥ್ ಅವರು ದೊಡ್ಡ ನಟರು, ಹಿರಿಯ ನಟರು. ನಾನು ಇವತ್ತು ಅವ್ರಿಗೆ ಅಭಿಮಾನಿ.
ಚಾಮಯ್ಯ
ನಾವೇನಾದರೂ ಸ್ವಲ್ಪ ಸಣ್ಣ ಪುಟ್ಟ ಎಮೋಷನಲ್ ಪಾತ್ರಗಳು ಮಾಡಬೇಕು ಅಂತಂದರೆ ನಾವು ಅವ್ರನ್ನ ನೆನೆಸ್ಕೊತೀವಿ. ಅಶ್ವಥ್ ಅಂದರೆ ಆ ಥರ ಮಾದರಿ ವ್ಯಕ್ತಿ. ಅಶ್ವಥ್ ಅಂತಂದರೆ ಅವ್ರ ಶರೀರ ಗಿರೀರ ಎಲ್ಲ ಒಂದು ತೂಕವಾದ ವ್ಯಕ್ತಿ. ಅವ್ರ ಕಣ್ಣು ಮೂಗು ಮೂತಿನಲ್ಲಿ ಕಲಾವಿದರ ಲಕ್ಷಣ ಚೆನ್ನಾಗಿತ್ತದು. ಅದನ್ನು ಎಷ್ಟು ಚೆನ್ನಾಗಿ ಉಪಯೋಗಿಸಿದ್ರು ಅಂದರೆ ಒಂದು ಅಳೋ ಸೀನ್ಗಳೋ ಸೀನು ಅಥವಾ ಫೀಲಿಂಗ್ ಸೀನ್ ಬಂದ್ಬಿಡ್ತು ಅಂದರೆ ಅದೇ ಮ್ಯಾಕ್ಸಿಮಮ್ ಮಾಡೋಕ್ಕೆ ಸಾಧ್ಯನೇನೋ ಅಂತ ಅನ್ಸ್ಬಿಡೋದು, ಅಯ್ಯೋ ಪಾಪ ಅನ್ನೋದು ಅಂತ ಆ ಕಲಾವಿದ. ಬಟ್ ಡಿಸಿಪ್ಲಿನ್ ಅಂದ್ರೆ ಡಿಸಿಪ್ಲಿನ್. ಅವ್ರು ಆಟೋದಲ್ಲೂ ಬಂದು ಹೇಳಿದ್ರೆ ಎಷ್ಟು ತಗೋಬೇಕು ಅಷ್ಟೇ ತಗೊಳ್ಳೋರು. ಈಗ ನಾವಾದರೆ ನಾನು ಟ್ಯಾಕ್ಸಿ ಮಾಡ್ಕೊಂಬಂದೆ ಅಂತೀನಿ, ಆಟೋದಲ್ಲಿ ಬಂದ್ರು ಇಸ್ಕೋತೀನಿ ಕಾಸನ್ನ ಅಂತ. ಅವ್ರ ನಾನು ಮೈಸೂರಿಂದ ಆ ಮೈಸೂರು ಟಿಕೆಟ್ ತಗೊಳ್ಳಿ,
ವಿತ್ ಪ್ರೂಫು.
ಪ್ರೂಫ್, ಅದು ಯಾವ ಬಸ್ಸು ಅದು ಟೈಮಿಂಗ್ಸ್ ಎಲ್ಲ ಅದು ಒಂದು ಚೀಟಿಲಿ ಬರೆದು, ಆಮೇಲೆ ಮೆಜೆಸ್ಟಿಕ್ಕಿಂದ ಹೋಟ್ಲಿಗೆ ಬಂದಲ್ಲ ಅದ್ರದ್ದು ಆಟೋದಿದ್ದು, ಅಲ್ಲಿ 2 ಇಡ್ಲಿ 1 ವಡೆ ತಿಂದಿದ್ದೀನಿ, ಅದ್ರದ್ದು ಬಿಲ್ಲು ಇದು ನನಗೆ ಕೊಟ್ಬಿಡ್ಬೇಕು. ಆ ಪ್ರೊಡ್ಯೂಸರ್ ಜಾಸ್ತಿ ಕೊಟ್ಟರು ಇಸ್ಕೊತಿರ್ಲಿಲ್ಲ, ಅಷ್ಟೇ ಲೆಕ್ಕ ಅವ್ರದ್ದು. ಅಂದರೆ ಆ ಥರ ಕತೆ. ಬೆಳಗ್ಗೆ ಶೂಟಿಂಗ್ ಬರಬೇಕು, ಹಿಂಗೆ ಕಾಯ್ತೀವಿ, ಬರಬೇಕು, ಅಷ್ಟೊತ್ತಿಗೆ ರೆಡಿ ಇರೋರು. ತಡಬಡಾಯಿಸಿ ಹೋಗ್ಬಿಡೋರು ಲೇಟಾಗಿ ಹೋದರೆ, ಕರ್ಕೊಂಬರಕ್ಕೆ ಲೇಟಾಗಿ ಹೋದರೆ ಅದು ತಪ್ಪು ಅವ್ರದ್ದಲ್ವಾ.
ಪ್ರೊಡಕ್ಷನ್ ಕಡೆ
ಆದರೆ ಇವ್ರಿಗೆ ಇಲ್ಲ, ನಾನು ಆ ಸ್ಪಾಟ್ಗೆ ಹೋಗ್ಬೇಕು ನೀವು, ಈ ಥರದ್ದು ಅದ ಅಪರೂಪ. ಹಂಗೆ ನಾನು ನೋಡಿದಂಥ ಒಬ್ಬ ಕಲಾವಿದ, ಅವ್ರ ಜೊತೆಲಿ ಪಾತ್ರ ಮಾಡೋ ಅವಕಾಶ ಸಿಕ್ತು. ಯಾವುದೋ ಒಂದು ಪಿಕ್ಚರು ಕಾಶ್ಮೀರ್, ಜಮ್ಮು ಕಾಶ್ಮೀರದಲ್ಲಿ ಮಾಡಬೇಕಾಯ್ತು, ಮುತ್ತಿನ ಹಾರ ಅಂತ.
ಕೊಡಗರ ವೀರ ಗಂಡದ ಶೂರ ಬಲೆಗುರಿಕಾರ ಪುಲಿಕೊಂದ ಧೀರ.
ಅದರಲ್ಲಿ ನಾನು ಆಮೇಲೆ ಇಲ್ಲ, ಏನೋ ಕಾರಣದಿಂದ ಬಂದ್ಬಿಟ್ಟೆ. ಆ ಪಿಕ್ಚರ್ಗೆ ಹೋಗ್ಬೇಕಾದ್ರೆ ರಾಜೇಂದ್ರ ಬಾಬು ಡೈರೆಕ್ಟ್ರು, ದೊಡ್ಡ ವಿಷ್ಣುವರ್ಧನ್ನು, ಸುಹಾಸಿನಿ, ಪ್ರಕಾಶ್ ರೈ ಎಲ್ಲ ಇದ್ದರು ಆ ಪಿಕ್ಚರಲ್ಲಿ.
ಸಿಂಗ್ ಬಾಬು
ಸರಿ ಹೋದ, ಎಲ್ಲರೂ ಹೋದ. ನಾನು ಅಶ್ವಥ್ ಅವರು ಇರೋದು ಒಂದೇ ಕಾಂಬಿನೇಷನ್, ಆದ್ದರಿಂದ ಒಂದೇ ದಿವಸ ಇಲ್ಲಿಂದ ಫ್ಲೈಟಲ್ಲಿ ಹೋಗಿ ಅಲ್ಲಿ ಇಳ್ಕೊಂಡು ಫ್ಲೈಟಿಂದ ಎಲ್ಲಿ ಇಳಿಸಿದ್ರು ಜಮ್ಮು ಇದರಲ್ಲಿ ಹೋಟ್ಲು ನಮ್ಮದು, ಚಳಿಯೋ ಚಳಿ, ವಿಪರೀತ ಚಳಿಗಾಲದಲ್ಲಿ ಕರ್ಕೊಂಡು ಹೋದ, ಶೂಟಿಂಗೇ ಇರೋದು, ಹಿಮ ಬೀಳ್ತಿರೋಂಥ ಟೈಮಲ್ಲಿ ಕರ್ಕೊಂಡು ಹೋದ್ರು. ಇಳ್ದೋ ಅಂದ್ರು, ನೀನು ನನ್ನೆಲ್ಲೂ ಕೈ ಬಿಡ್ಬೇಡಪ್ಪ, ಹಿಂಗೆಲ್ಲ ಓಡಾಡಿಲ್ಲ ನಾನು ಹೆಚ್ಚಿಗೆ, ನನಗೆ ಹಿಂದಿ ಬರೋದಿಲ್ಲ, ನನಗೂ ಬರಲ್ಲ ಅಣ್ಣ. ಅಯ್ಯೋ ಅಯ್ಯೋ ಎಂಥ ಕೆಲಸ ಆಗೋಯ್ತು, ನೀನು ಇಂಗ್ಲೀಷೆಲ್ಲ ಮಾತಾಡ್ತಿಲ್ಲ, ಅರ್ಕೊಂಬರ್ಕ ಮಾಡ್ಕೊಂತ ಮಾತಾಡ್ತೀನಿ ಬಿಡಿ, ಅದಾದರೂ ಸರಿಯಾಗಿ ಮಾತಾಡ್ಕೊಂಡು ನನಗೂ ಅದು ಸರಿಯಾಗಿ ಸ್ವಲ್ಪ ಭಯ ನನಗೆ, ನಾನು ಇರ್ತೀನಿ ಬಿಡಿ, ನೀನು ವೆಜ್ಜಾ ನಾನು ವೆಜ್ಜಾ, ನಮ್ಮ ಮನೆಯಲ್ಲಿ ವೆಜ್ಜು ಸರ್ ಅಂದೆ. ಇನ್ನು ಮಿಕ್ಕಿದ್ದು ಕೇಳಿಸ್ಕೊಂಡ್ಲೇ ಇಲ್ಲ ಅವರು. ಹೌದಾ, ಹಾಗಾದ್ರೆ ನೀನೇ ಸರಿ, ನನ್ನ ರೂಮಲ್ಲೇ ಇದ್ಬಿಟ್ಟು ನೀನು, ಇಬ್ಬರನ್ನ ಹಾಕ್ತಾರೆ ಅಂತಂತ. ನಾನು ಇನ್ನು ಮುಂದೆ ಕೇಳ್ತಿದ್ದೆ, ನಾನು ವೆಜ್ಜು, ನಮ್ಮ ಮನೆಯಲ್ಲಿ ವೆಜಿಟೇರಿಯನ್ ಅಂತ ಹೇಳೋದ್ರೊಳಗಾಗಿ ಅವರು ತಿರ್ಗತ್ತ, ಸರಿ ಬಿಡಿ, ಇಲ್ಲೇನು ವೆಜ್ ನಾನ್ ವೆಜ್ ಏನೋ ಹೋಟ್ಲಾಗ ಕೊಡ್ತಾರ ನಮಗೆ ಶೂಟಿಂಗ್ನಲ್ಲಿ, ಇಲ್ಲ ಅನ್ಕೊಂಡು ನಡ್ರಿ ನಿಮ್ಮ ರೂಮಲ್ಲೇ ಇರ್ಬೇಕಾ, ಪ್ರೊಡ್ಯೂಸರ್ಗೆ ಹೇಳ್ಬಿಡಿ ನಮ್ಮಿಬ್ಬರನ್ನು ಒಂದಕ್ಕೆ ಹಾಕೊಳ್ಳಿ ಅಂತ ಹೇಳಿ ದಾರಿಯಲ್ಲಿ ಕೂತ್ಕೊಂಡ್ಬಿಟ್ಟು ಇವರು ಸಿಂಗ್ಜಿ ಡ್ರೈವರು ಕಾರು ಹೋಗ್ತೈತೆ.
ಆಚೆ ಕಡೆ ಯಾರು ಗಂಡಸರೆಲ್ಲ ಒಂಥರ ಇದ್ದಾರೆ, ಹೆಂಗಸರೆಲ್ಲ ಭಿನ್ನವಾಗಿದ್ದಾರೆ. ನೋಡಿದ್ರು ಚಂದ್ರು ಗಮನಿಸಿದ್ರ ನೀವು ಆರ್ಟಿಸ್ಟ್ ನೀವು, ಏನು ಸರ್ ಲೇಡೀಸ್ನೆಲ್ಲ ನೋಡಿ ಇಲ್ಲಿ ಹೆಣ್ಮಕ್ಳು, ಏನು ಸರ್ ಏನು ಸೀಸನ್ ಎಲ್ಲರೂ ಒಟ್ಟಿಗೆ ಬಸ್ರಿ ಆದಂಗಿದ್ದಾರಲ್ಲ. ನಂಗೆ ಆಮೇಲೆ ಅರೆ ಅವ್ರು ಹೇಳಿದ ನಿಜಾನಲ್ಲ, ಯಾವ ಹೆಂಗಸರು ನೋಡಿದ್ರು ಇಷ್ಟು ದಪ್ಪ ಇದೆ ಹೊಟ್ಟೆ, ಯಾಕೆ ಹೆಂಗೆ ಹೋಗ್ತಿದ್ದಾರೆ ಅಂತ ಅವ್ರನ್ನ ಕೇಳೋಕ್ಕಾಗತ್ತ ನಾವು? ಇವ್ರು ಕೇಳಿದ ಪ್ರಶ್ನೆ ಹೇಗಿದೆ ಅಂತಂದರೆ, ಈ ಸೀಸನ್ನ ಇದು ಎಲ್ಲರೂ ಗರ್ಭಿಣಿ ಆಗ್ಬಿಟ್ಟಿದಾರಲ್ಲ ಅಂತ.
ಒಟ್ಟಿಗೆ.
ಸರ್ ಹಂಗೆಲ್ಲ ಇರೋದಿಲ್ಲ, ಅದು ಏನೋ ಕೇಳೋಣ ಸರ್, ನನಗೂ ಯಾಕೋ ಅನುಮಾನ ಬಂತು ಸರ್ ನೀವು ಕೇಳಿದ್ಮೇಲೆ, ಈ ಊರಲ್ಲೇ ಹಂಗೇನೋ ಇದೇ ಸೀಸನ್ ಏನೋ ಎಲ್ಲರೂ ಬರಿಸಿ ಆಗ್ತಾರೆ ಗೊತ್ತಿಲ್ಲ, ಗಂಡಸರೆಲ್ಲ ಹಂಗೆ ಮಾಮೂಲಿ ಇದ್ದಾರಲ್ಲ ಸರ್ ಅಂತ. ನಾನು ಇನ್ನೊಂದು ಇಬ್ಬರು ಮೂವರು ಗಂಡಸರು ತೋರಿಸ್ದೆ, ಇಲ್ಲ ಅವರು ಹೆಂಗೆ ಸರ್ ನೋಡಿ ಸರ್ ನೀವೇನೋ ಹೇಳ್ತೀರ, ಅವ್ರದ್ದು ಹಂಗೆ ಕಾಣಿಸುತ್ತೆ, ಅವ್ರನ್ನೂ ಪ್ರೆಗ್ನೆಂಟ್ ಅಂತೀರ, ಅದೇ ಚಂದ್ರ ನೀನು ಅಂತಲೇ ಹೊಡ ಅವ್ರ ದಪ್ಪ ಆಗಿರ್ಬೋದು ಅಂತ ಬೈದರು. ಕೇಳಿ ತಿಳ್ಕೊ ಹೆಂಗೆ ಅವ್ರಿಗೆ ಕುತೂಹಲ, ಕೇಳಿ ತಿಳ್ಕೊಂಡು ನಾವು ಹೋಟ್ಲಿಗೆ ಹೋಗೋಕ್ಕಿಂತ ಇದೆ ಕತೆ. ಅವ್ರು ನಾನು ಅವನ ಅರ್ಧಂಬರ್ಧ ಇಂಗ್ಲೀಷು, ಅವನ ಅರ್ಧಂಬರ್ಧ ಹಿಂದಿ ಕೇಳಿದೆ, ಏನಪ್ಪ ಹಿಂಗೆಲ್ಲ ಕೈ ತೋರಿಸಿ ಈ ಥರ ಇದೆಲ್ಲ ಏನು ಅಂತ. ಹಾ ಅದಾ ಪ್ರೆಗ್ನೆಂಟ್ ಅದೇ ಅಂತ ನಕ್ಬಿಟ್ಟವನು ಅವನದೇ ಭಾಷೆಯಲ್ಲಿ ಹೇಳ್ದ, ಇಲ್ಲ ವಿಪರೀತ ಚಳಿ ತಡ್ಕೊಳಕ್ಕಾಗಲ್ಲ, ಒಳಗಡೆ ಒಂದು ಮಡಿಕೆ ಹಾಕಿ, ತೂತು ಮಡಿಕೆ ಥರ ಇರ್ತದೆ, ಅದ್ರೊಳಗೆ ಕೆಂಡ ಹಾಕೊಂಡು ಅದ್ರಲ್ಲಿ ಇದ್ರೊಳಗಡೆ ಹಾಕೊಂಡು ಕಂಬಳಿ ಹೊದ್ಕೊಂಡು ಕೈ ಹಿಂಗೆ ಅದ್ರ ಮೇಲೆ ಉಟ್ಕೊಂಡು ಹೋಗ್ತಿರ್ತಾರೆ, ಮೈಯೆಲ್ಲ ಬಿಸಿ ಆಗುತ್ತೆ. ಆ ಸ್ಥಳಕ್ಕೆ ತೆಗೆದ ತಕ್ಷಣ ಅದು ತೆಗೆದು ಕೆಲಸ ಮಾಡೋಕೆ ಹೋಗ್ತಾರೆ ಅವರು, ಈ ಸೀಸನ್ನಲ್ಲಿ ಹಂಗೇನೆ ನಮ್ಮಲ್ಲಿ ಅಂತ. ಅದು ಅಷ್ಟೇ ನಮಗೆ ಬಹುತೇಕ ಎಲ್ಲರೂ ಎಲ್ಲ ಗಂಡಸರು ಹೆಂಗಸರು ಎಲ್ಲನೂ ಅದನ್ನೇ ಮಾಡ್ತಾರೆ, ಯಾಕೆ ತಡ್ಕೊಳಕ್ಕಾಗಲ್ಲ, ಹಿಮ ಬೀಳ್ತಿರ್ತದೆ. ನಾವು ಅಷ್ಟು ಮಾಡಿದ್ರೆ ಇಡೀ ಬಾಡಿಗೆ ಹೀಟ್ ಆಗುತ್ತದು. ಹೆಂಗೆ ಗೊತ್ತಾ, ಹಿಂಗೆ ತಗಲಾಕೊಂಡ್ಬಿಡ್ತಾರೆ ಒಳಗಡೆ ಇವರು ಬಟ್ಟೆ ಎಲ್ಲ ಹಾಕೊಂಡ್ಮೇಲೆ, ಬಟ್ಟೆ ಮೇಲೆ ಒಂದು ಕಂಬಳಿ ಥರ ಒದ್ಕೊಂಡಿರ್ತಾರೆ ಎಲ್ಲರೂ ಕೂಡ, ಹುಲ್ಲೊಂದು, ಅದು ಮುಚ್ಕೊಂಡು ಹಿಂಗೆ ಕೈ ಇಟ್ಕೊಂಡ್ಬಿಟ್ಟಿರ್ತಾರೆ, ಮಡಕೆ ಬಿದ್ದು ಹೋಗ್ದಂಗೆ.
ಸೊ ಒಳಗಡೆಗೂ ಬೆಚ್ಚಗಾಗುತ್ತೆ, ಹೊರಗಡೆಗೂ ಬೆಚ್ಚಗಾಗುತ್ತೆ.
ಒಳಗಡೆಗೂ ಬೆಚ್ಚಗಾಗುತ್ತೆ, ಹೊರಗಡೆಗೂ ಬೆಚ್ಚಗಾಗುತ್ತೆ. ಆ ಥರ ಮಾಡ್ಕೊಂಡು ನಕ್ಕು ನಕ್ಕು ಸಾಕಾಯ್ತು. ಅವರು ಅಯ್ಯೋ ಏನ್ರಿ ವಿಚಾರಗಳೇ ಗೊತ್ತಾಗಲ್ಲ ಅಂತ ಶೂಟಿಂಗಲ್ಲೆಲ್ಲ ಹೇಳಿ, ವಿಷ್ಣುಗೆ ಹೇಳಿ, ಸುಹಾಸಿನಿಗೆ ಹೇಳಿ, ಗಮನಿಸಿದಾರೆ ನೀವು ಈ ಊರಲ್ಲಿ ಈ ಥರ ಸೀಸನ್ ಪ್ರೆಗ್ನೆನ್ಸಿ ಅದು ಇದು ಅಂತ, ಹುಡುಗಾಟ ಆಡಿಸಿ ಹೇಳು ಅಂತ ಕೇಳಿ ಹೇಳ್ದು. ಇದು ಜಮ್ಮು ಅಂಡ್ ಕಾಶ್ಮೀರ್ನಲ್ಲಿ ನಮ್ಗಾಗಿದ್ದ ಕತೆ.
ರಾಗ ಜೀವನ ರಾಗ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.